ದೂರದರ್ಶನ Chandana Vahini ಯ ಪ್ರಿಯ ವೀಕ್ಷಕರಿಗೆ ಕಡಬಗೆರೆ ಮುನಿರಾಜು ಮಾಡುವ ನಮಸ್ಕಾರ. gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಹಾಡೋದಕ್ಕೆ ಬಂದಿರುವಂಥ ಕಲಾವಿದರನ್ನು ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ಸರ್, ಮೊದಲಿಗೆ ನಿಮ್ಮ ಪರಿಚಯನ ನಮ್ಮ ವೀಕ್ಷಕರಿಗೆ ದಯಮಾಡಿ ಮಾಡಿಕೊಡಿ.
ನಾನು ರಾಘವೇಂದ್ರ ಪಟಗಾರ್ ಅಂತೇಳಿ ಉತ್ತರ Kannada ಕುಮಟಾದಿಂದ ಬಂದಿರ್ತೀನಿ.
ಹ್ಞೂ ಹ್ಞೂ
ನಾವು ಅಂದರೆ ಭಕ್ತಿಗೀತೆ ಅದನ್ನು ಹಾಡೋದು ಜಾಸ್ತಿ ಸರ್.
ಭಜನೆಗಳು ಜಾಸ್ತಿ ಹಾಡ್ತೀರಿ. ಹಾಂ
ಯುವಜನ ಮೇಳದಲ್ಲಿ ಮೂರು ಬಾರಿ ಪ್ರಶಸ್ತಿಯನ್ನು ಪಡೆದ್ವಿ, ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು.
ಹ್ಞೂ
ಆಮೇಲೆ ಸಂಗೀತವನ್ನು ಕಲೀಲಿಲ್ಲ ಸರ್. ನನ್ನ ಚಿಕ್ಕಪ್ಪ ಶ್ರೀಕಾಂತ್ ಪಟಗಾರ್ ಅಂತೇಳಿ ಅವರು ಕೂಡ ಕಲೀಲಿಲ್ಲ, ಆದರೆ ಉತ್ತಮವಾದ ಹಾರ್ಮೋನಿಯಂ ವಾದಕರು, ಜಿಲ್ಲೆ ಕಂಡ ಒಬ್ಬ ಸುಪ್ರಸಿದ್ಧ ಹಾರ್ಮೋನಿಯಂ ವಾದಕರು. ನಮ್ಮ ಮನೇಲಿ ಅಂದರೆ ನನ್ನ ಅಜ್ಜ ಅಜ್ಜಿ ಕಾಲದಲ್ಲೆಲ್ಲ ಡೈಲಿ ಮನೆ ಮುಂದೆ ನಾವು ಒಕ್ಕಲಿಗರು ಸರ್, ಭಜನೆ ಮಾಡ್ತಿದ್ವಿ ದೇವ್ರ ಮುಂದೆ. ಆ ಸಂದರ್ಭದಲ್ಲಿ ಅವರು ನಮ್ಮನ್ನು ಪಕ್ಕದಲ್ಲಿ ಕೂಡಿಸ್ಕೊಂಡು ಅವರು ಹಾಡುವಾಗ ನಮ್ಮನ್ನು ಹಾಡಿಸ್ತಿದ್ರು.
ಹ್ಞೂ ಹ್ಞೂ
ಆವಾಗೊಂದು ಎರಡು ಏಟು ಹೊಡಿತಿದ್ರು, ಅದು ಸಿಟ್ಟು ಬರ್ತಿತ್ತು.
ಹ್ಞೂ ಹ್ಞೂ
ಆದರೆ ಇವತ್ತು ಆ ಏಟಿಗೆ ಏನು ಬೆಲೆ ಇದೆ ಅನ್ನೋದು ಇವತ್ತು ಗೊತ್ತಾಗ್ತಾ ಇದೆ ಸರ್ ತಮ್ಮ ವಾಹಿನಿಯ ಮೂಲಕ. ಇಲ್ಲಿ ಬಂದಿರೋದಕ್ಕೆ ಸ್ಫೂರ್ತಿ ಅವರೇ ಸರ್.
ಭಾಳ ಒಳ್ಳೆ ಮಾತನ್ನು ಹೇಳಿದ್ರಿ. ಶ್ರೀಯುತ ರಾಘವೇಂದ್ರ ಪಟಗಾರ್, ಒಂದು ಮನೆತನದ ಹೆಸರು ಭಾಳ ಚೆನ್ನಾಗಿದೆ, ಪಟಗಾರ್ ಅನ್ನೋ ಹೆಸರು. ರಾಘವೇಂದ್ರ ಅವರೇ, ನೀವು ಹೇಳಿದಂಥ ಮಾತುಗಳು ಭಾಳ ಅರ್ಥಪೂರ್ಣವಾಗಿತ್ತು. ಆ ಚಿಕ್ಕ ವಯಸ್ಸಲ್ಲಿ ತಿಂದಂಥ ಪೆಟ್ಟು ಎಷ್ಟೋ ಕಲಿಕೆಗೆ ಮೆಟ್ಲಾಗ್ತವೆ ಅಂತ ಅಲ್ವಾ? ಪೆಟ್ಟು ತಿಂದವರೇ ಒಳ್ಳೆ ಸ್ಥಾನಕ್ಕೆ ಬರೋದು ಅಂತ ಸತ್ಯ ನಿಮ್ಮ ಮಾತು. ಭಾಳ ಸಂತೋಷ ರಾಘವೇಂದ್ರ ಅವರೇ, ಈ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ, ತಮ್ಮ ಧ್ವನಿಯಲ್ಲಿ ಅಪರೂಪದ ಹಾಡುಗಳನ್ನು ಕೇಳಿಸ್ತೀರಿ. ನಿಮಗೂ ಕೂಡ ಎಲ್ಲರ ಪರವಾಗಿ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಬನ್ನಿ, ಮತ್ತೊಬ್ಬ ಗಾಯಕಿ ನಮ್ಮ ಜೊತೆಲಿದ್ದಾರೆ, ಅವರ ಪರಿಚಯ ಮಾಡ್ಕೊಳ್ಳೋಣಂತೆ.
ವಾಣಿಶ್ರೀ ಆಚಾರ್ಯ ಅಂತ. ಚಿಕ್ಕ ವಯಸ್ಸಿಂದನೂ ಹಾಡ್ಕೊಂಡು ಬಂದಿದ್ದೀನಿ. ಅಂದರೆ ಮೂರನೇ ವರ್ಷದಿಂದನೇ ನಾನು ಹಾಡ್ತಿದ್ನಂತೆ, ಕೇಳಿ ಮಾಡಿ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಅಪ್ಪ, ಅಮ್ಮ, ಅಣ್ಣ ಎಲ್ಲರೂ ಹಾಡ್ತಾರೆ ಮನೇಲಿ.
ಓಹೋ
ಬಟ್ ಸಂಗೀತ ಅಂತ ಕಲ್ತಿರಲಿಲ್ಲ.
ಹ್ಞೂ
ಇಂಟ್ರೆಸ್ಟ್ ಇತ್ತು, ಹಾಬಿ ಥರ ಮಾಡ್ಕೊಂಡಿದ್ದೆ.
ಹ್ಞೂ ಮೂಲತಃ ಯಾವ ಊರಿನವರು ತಾವು?
ಅದ ಹೊನ್ನಾವರ, ಉತ್ತರ Kannada ಜಿಲ್ಲೆ ಹೊನ್ನಾವರದವರು.
ಹೊನ್ನಾವರ. ಹಾಂ
ಅದೇ ಅದಾದ ತಕ್ಷಣ ಸರಿಗಮಪದಲ್ಲಿ ಕೋ ಸಿಂಗರ್ ಆಗೋಕ್ಕೆ ಚಾನ್ಸ್ ಸಿಕ್ತು.
ಹ್ಞೂ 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 ಓಹೋ,
ಅದಾದ ತಕ್ಷಣ ಫುಲ್ ಎಲ್ಲ ಫುಲ್ ಟೈಮ್ ಮ್ಯೂಸಿಕ್ ಮಾಡ್ಕೊಂಡಿದ್ದೀನಿ.
ಮ್ಯೂಸಿಕ್ ಮಾಡ್ತಿದ್ರಿ, ಹಾಡ್ತಾಯಿದ್ರಿ.
ಹಾಂ ಹಾಂ ಹಾಡೋದನ್ನೇ.
ವಾಣಿಶ್ರೀ ಆಚಾರ್ಯ ಅವರು ದೂರದ ಹೊನ್ನಾವರದಿಂದ ಬಂದಿದ್ದಾರೆ. ಹೊನ್ನಾವರ ಕುಮಟ ಎರಡು ಅಕ್ಕಪಕ್ಕ
ಅಕ್ಕಪಕ್ಕ ಟ್ವೆಂಟಿ
ಅಕ್ಕಪಕ್ಕ
ಅಕ್ಕಪಕ್ಕದೂರು.
ಕಿಲೋಮೀಟ್ರ್.
ಹಾಂ, ಭಾಳ ಒಳ್ಳೆಯ ಗಾಯಕಿ. ಇತ್ತೀಚೆಗೆ ತಾವೆಲ್ಲ ಒಂದು ರಿಯಾಲಿಟಿ ಶೋ ನೋಡ್ತಾ ಇರ್ತೀರಿ. ಆ ದೊಡ್ಡ ರಿಯಾಲಿಟಿ ಶೋನಲ್ಲಿ ಕೋ ಸಿಂಗರಾಗಿ, ಭಾಳ ಕಷ್ಟ ಕೋ ಸಿಂಗರಾಗಿ ಹಾಡೋದು. ಮುಖ್ಯ ಸಿಂಗರ್ಗಿಂತ ಕೋ ಸಿಂಗರ್ಗೆ ಭಾಳ ಜವಾಬ್ದಾರಿ ಇರುತ್ತೆ. ಹಾಗಾಗಿ ಆ ವೃತ್ತಿಯನ್ನು ಮಾಡ್ತಾ ಇದ್ದೀರಿ, ಜೊತೆಗೆ ಸಂಗೀತ ಸೇವೆಯನ್ನು ಮಾಡ್ತಾ ಇಡೀ ಕುಟುಂಬವೇ ಸಂಗೀತ ಸೇವೆಯಲ್ಲಿ ನಿಂತಿದ್ದೀರಿ. ನಿಮಗೆ ಪ್ರೀತಿಯ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. ಹಾಗೆ ನಮ್ಮೊಂದಿಗೆ ವಾದ್ಯ ಸಹಕಾರ ಕೊಡ್ತಿರುವಂಥ ಗೆಳೆಯರಾದಂಥ ಮ್ಯಾಂಡಲಿನ್ ಹರೀಶ್ರವರಿಗೆ ಆತ್ಮೀಯವಾದಂಥ ಸ್ವಾಗತ. ತಬಲಾ ವಾದಕರಾದಂಥ ಶ್ರೀಯುತ ಮಾರುತಿ ಪ್ರಸಾದ್ರವ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ಡೋಲಕ್ ವಾದಕರಾದಂಥ ಶಿವಮಲ್ಲವ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ರಿದಮ್ ಪ್ಯಾಡ್ ವಾದಕರಾದಂಥ ಶ್ರೀಯುತ ಉಮಾಪ್ರಸಾದ್ರವ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ಕೊಳಲು ವಾದಕರಾದಂಥ ಶ್ರೀಯುತ ಗಣೇಶ್ರವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ಕೀಬೋರ್ಡ್ ವಾದಕರಾದಂಥ ಶ್ರೀಯುತ ಕಿರಣ್ ರವ್ರಿಗೆ ನಲ್ಮೆಯ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಬನ್ನಿ, ಅಪರೂಪದ ಗಾಯಕ ಗಾಯಕಿ ನಮ್ಮ ಜೊತೆಲಿದ್ದಾರೆ. ಅವರ ಧ್ವನಿನಲ್ಲಿ ಒಂದಷ್ಟು ಹಾಡುಗಳನ್ನು ಕೇಳೋಣ. ಬಹುಶಃ ಈ ಗಾಯಕ ಗಾಯಕಿ ಕಡಲ ತೀರದ ಊರುಗಳಿಂದ ಬಂದಿದ್ದಾರೆ ಅಲ್ವಾ?
ಹೌದು ಸರ್.
ಕಡಲ ತೀರದ ಊರುಗಳು, ನಮ್ಮ ಕರ್ನಾಟಕದ ಕರಾವಳಿ ಭಾಗದ ಪ್ರದೇಶದಿಂದ ಬಂದಿದ್ದೀರಿ. ರಾಘವೇಂದ್ರ ಅವರೇ, ನಮ್ಮ ವೀಕ್ಷಕರಿಗೋಸ್ಕರ ಯಾವ ಗೀತೆಯನ್ನು ತಾವು ಆಯ್ಕೆ ಮಾಡಿದ್ರಿ?
ಸರ್, ಏನೈತಿ ಜೀವನದಾಗ ಹೋಗುತ್ತೈತೆ ಮಣ್ಣಾಗ ಅಂತೇಳಿ. ಇದರ ಅರ್ಥ ಜೀವನದಲ್ಲಿ ಏನೂ ಇಲ್ಲ, ಭಗವಂತ ಕೊಟ್ಟಿರೋ ದೇಹ ಮಣ್ಣಲ್ಲೇ ಹೋಗುವಂಥದ್ದು, ನಾವು ಮಾಡಿರೋದು ಏನೂ ಇಲ್ಲ, ಎಲ್ಲ ಭಗವಂತನಿಂದನೇ ರೂಪುಗೊಂಡಿರೋದು ಅನ್ನುವಂಥ ಅರ್ಥವನ್ನು ಈ ಹಾಡು ಸೂಚಿಸ್ತದೆ ಸರ್.
ಹಾಂ ಹಾಂ ಹ್ಞೂ ಹ್ಞೂ ಭಾಳ ಒಳ್ಳೆ ಅರ್ಥಪೂರ್ಣವಾದ ಹಾಡು ಇದು. ನಿಮ್ಮ ಧ್ವನಿನಲ್ಲಿ ಕೇಳೋಣ, ಆನಂದಿಸೋಣ.
ಏನೈತಿ ಜೀವನದಾಗ ಹೋಗುತ್ತೈತಿ ಮಣ್ಣಾಗ, ಚಿಂತಿಲ್ದ ಕೂರುವುದೈತೆ ಜಂತಿಲ್ದ ಮನಿಯಾಗ. ಆ ಆ ಏನೈತಿ ಜೀವನದಾಗ
ಹೋಗುತ್ತೈತಿ ಮಣ್ಣಾಗ. ಏನೈತಿ ಜೀವನದಾಗ ಹೋಗುತ್ತೈತಿ ಮಣ್ಣಾಗ. ಚಿಂತಿಲ್ದ ಕೂಡುವದೈತಿ ಜಂತಿಲ್ದ ಮನಿಯಾಗ, ಚಿಂತಿಲ್ದ ಕೂಡುವದೈತಿ ಜಂತಿಲ್ದ ಮನಿಯಾಗ. ಹರಿವ ನೀರು ನಮ್ಮ ಜೀವನ, ಮೂರು ದಿನದ ಈ ಯೌವನ. ಹರಿವ ನೀರು ನಮ್ಮ ಜೀವನ, ಮೂರು ದಿನದ ಈ ಯೌವನ. ಸಂಸಾರವೆಂಬುವುದೊಂದು ಸಾಗುವ ಟ್ರೇನ, ಸಂಸಾರವೆಂಬುವುದೊಂದು ಸಾಗುವ ಟ್ರೇನ. ಯಾತಕ ಶೋಕಿ ಮಾಡ್ತಿದ್ದಿ ಗಳಿಸಿ, ಯಾತಕ ಶೋಕಿ ಮಾಡ್ತಿದ್ದಿ ಗಳಿಸಿ, ಸಾವು ಬರುವುದು ನಿಮ್ಮನ್ನು ಹುಡುಕಿ. ಏನೈತಿ ಜೀವನದಾಗ ಹೋಗುತ್ತೈತಿ ಮಣ್ಣಾಗ, ಏನೈತಿ ಜೀವನದಾಗ. ಮನದೋಳು ಬದುಕಿನ ಚಿಂತೆ ಮಾಡಲಾಕ ಬಂದಿದಿ ಸಂತಿ, ಮನದೋಳು ಬದುಕಿನ ಚಿಂತೆ ಮಾಡಲಾಕ ಬಂದಿದಿ ಸಂತಿ. ಸಂತಿ ತೀರಿದ ಬಳಿಕ ಗೋಡಿಗೋಗಿ ನೀ ಕುಂತಿ, ಸಂತಿ ತೀರಿದ ಬಳಿಕ ಗೋಡಿಗೋಗಿ ನೀ ಕುಂತಿ. ಕಟ್ಟಿದ ಬುತ್ತಿ ಇಲ್ಲೇ ಇಟ್ಟಿ, ಕಟ್ಟಿದ ಬುತ್ತಿಯ ಇಲ್ಲೇ ಇಟ್ಟಿ, ಕಡೆಗೆ ನಿನಾದೆ ಕರೆಂಟಿನ ತಂತಿ. ಏನೈತಿ ಜೀವನದಾಗ ಹೋಗುತ್ತೈತಿ ಮಣ್ಣಾಗ, ಏನೈತಿ ಜೀವನದಾಗ.
ಸವಿಯ ನುಂಡಿ ಸಂಸಾರದಾಗ ಗಳಿಕೆ ಮಾಡಿ ಅಬ್ಬರದಾಗ, ಸವಿಯ ನುಂಡಿ ಸಂಸಾರದಾಗ ಗಳಿಕೆ ಮಾಡಿ ಅಬ್ಬರದಾಗ, ಹತ್ತಲಿಲ್ಲ ನಿನಗೊಮ್ಮೆ ರೋಗ ಅದು ಯಮ ಹಾಕುವ ಹಗ್ಗ, ಹತ್ತಲಿಲ್ಲ ನಿನಗೊಮ್ಮೆ ರೋಗ ಅದು ಯಮ ಹಾಕುವ ಹಗ್ಗ. ಬಸವನ ಪಾದ ಇದೆ ಕಡೆಯೆಂದು, ಬಸವನ ಪಾದ ಇದೆ ಕಡೆಯೆಂದು ತಿಳಿದು ನಡೆಯೋ ನೀ ಹೇ ಮಾನವ. ಏನೈತಿ ಜೀವನದಾಗ ಹೋಗುತ್ತೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುತ್ತೈತಿ ಮಣ್ಣಾಗ, ಚಿಂತಿಲ್ದ ಕೂಡುವುದೈತೆ ಜಂತಿಲ್ದ ಮನಿಯಾಗ, ಚಿಂತಿಲ್ದ ಕೂಡುವುದೈತೆ ಜಂತಿಲ್ದ ಮನಿಯಾಗ. ಏನೈತಿ ಜೀವನದಾಗ ಹೋಗುತ್ತೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುತ್ತೈತಿ ಮಣ್ಣಾಗ, ಏನೈತಿ ಜೀವನದಾಗ.
ಹಾಂ ಹಾಂ ಹಾಂ, ಎಂಥ ಅದ್ಭುತವಾದ ಹಾಡು, ಅಷ್ಟೇ ಅದ್ಭುತವಾದಂಥ ಗಾಯನ. ಚಿಕ್ಕ ವಯಸ್ಸಲ್ಲಿ ನಿಮಗೆ ಚೆನ್ನಾಗಿ ಪೆಟ್ಟು ಕೊಟ್ಟು ಚೆನ್ನಾಗಿ ಕಲಿಸಿದ್ದಾರೆ ಅನ್ನೋದು ಈಗ ಅರ್ಥ ಆಯಿತು ಅಲ್ವಾ?
ಹೌದು ಸರ್,
ಖಂಡಿತವಾಗ್ಲು. ಯಾ ಒಂದೊಂದು ಪದಗಳನ್ನು ನೀವು ಕಲಿತು ಹಾಡ್ತಾ ಇರಬೇಕಾದ್ರೆ ಅದು ನೆನಪಾಗಬೇಕು ಚಿಕ್ಕ ವಯಸ್ಸಿಂದು.
ಹೌದು ಸರ್,
ಮತ್ತು ಅರ್ಥಪೂರ್ಣವಾದಂಥ ಹಾಡಿದು. ಹುಟ್ಟಿದ ಮನುಷ್ಯ ಸಾಯಲೇಬೇಕು, ಅದು ಸತ್ಯ, ಯಾರೂ ಅದನ್ನು ತಪ್ಪಿಸೋಕ್ಕಾಗೋದೇ ಇಲ್ಲ.
ಹೌದು ಸರ್,
ಪ್ರಾರಂಭ ಆಗಿದ್ದ ಕಾರ್ಯಕ್ರಮ ಮುಗಿಲೇಬೇಕು ಅಲ್ವಾ?
ಹೌದು ಸರ್, ಹೌದು.
ಯಾವುದನ್ನೇ ಆಗಲಿ, ಯಾವುದಕ್ಕೆ ಆಗಲಿ ಒಂದು ಅಂತ್ಯ ಇದ್ದೇ ಇರುತ್ತೆ. ಸೂರ್ಯ ಹುಟ್ಟುತ್ತಾನೆ, ಸಾಯಂಕಾಲ ಮುಳುಗಲೇಬೇಕು, ಇನ್ನೊಂದು ಆಗಲೇಬೇಕು. ಇದು ಪ್ರಕೃತಿ ನಿಯಮ, ಅದು ನಿರಂತರವಾಗಿ ನಡೀತಾನೆ ಇರುತ್ತೆ. ಆದರೆ ಅದ್ರ ನಡುವೆ ನಾವು ಹೇಗಿದ್ವಿ, ಹೇಗೆ ಬಾಳಿದ್ವಿ, ಯಾವ ರೀತಿ ನಮ್ಮ ಬದುಕನ್ನು ರೂಪಿಸ್ಕೊಂಡ್ವಿ ಅನ್ನೋದೇ ಬಹಳ ಮುಖ್ಯ. ಎಷ್ಟು ಜನ ಅದನ್ನು ಪಾಲನೆ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ. ಹುಟ್ಟಿದ್ದೀವಿ, ಏನೋ ಯಾರೋ ಸಂಪಾದನೆ ಮಾಡಿರ್ತಾರೆ, ಆರಾಮಾಗಿರಬೇಕು ಅನ್ನೋರು ಕೆಲವರು. ಇನ್ನು ಕೆಲವರು ಪಾಪ ಬೆಳಗ್ಗೆ ದುಡಿಮೆ ಮಾಡಿದ್ರೆ ಜೀವನ ನಡೆಯುತ್ತೆ, ಅವ್ರದ್ದು ಅದೇ ಜೀವನ. ಇನ್ನು ಕೆಲವರು ಬಿಡು ನೋಡೋಣ, ಮುಂದಿನ ನೋಡೋಣ, ನಾಳೆ ನೋಡ್ಕೊಳ್ಳೋಣ, ಇವತ್ತು ಯಾವಾಗ ಚಿಂತೆ ಅನ್ನೋದನ್ನು. ಎಲ್ಲರ ನಡುವೆ ನಾವು ಬದುಕಿ ತೋರಿಸ್ಬೇಕು, ಬದುಕಬೇಕು. ಭಾಳ ಅರ್ಥಪೂರ್ಣವಾದಂಥ ಹಾಡನ್ನು ಚೆನ್ನಾಗಿ ಹಾಡಿದ್ರು. ತುಂಬ ವಾಯ್ಸ್ ಅಂತೂ ಕಂಚು ಕಂಚಿದ್ದಂಗಿದೆ ಧ್ವನಿ. ಪ್ರಿಯ ವೀಕ್ಷಕರೇ, ಬನ್ನಿ ಮತ್ತೊಂದು ಗೀತೆಯನ್ನು ವಾಣಿಶ್ರೀಯವರ ಧ್ವನಿನಲ್ಲಿ ಕೇಳೋಣ. ವಾಣಿಶ್ರೀಯವರೇ, ಯಾವ ಗೀತೆಯನ್ನು ಹಾಡ್ತೀರಿ?
ಮಳೆಯಪ್ಪ ಮಳೆರಾಯ ಅಂದರೆ ರೈತರಿಗೆ ಮಳೆನೇ ಎಲ್ಲಾನು, ಅಂದರೆ ಮಳೆ ಬಂದರೆ ಅವ್ರಿಗೆಲ್ಲ ಬೆಳೆ.
ಅಲ್ವಾ?
ಹೌದು.
ಹಾಂ ರೈತರಿಗೆ ಮಳೆ ಬಂದರೆ ಅಷ್ಟೇ.
ಹಾಂ, ಮಳೆನ ಎಷ್ಟು ಪ್ರೀತಿಯಿಂದ ಕರೀತಾರೆ ಅಂತ ಈ ಸಾಂಗ್.
ಒನ್ ಅವರ್ ಒಂಚೂರು ನಿಮ್ಮ ಮಲ್ ಮಲೆನಾಡು, ಅರೆ ಮಲೆನಾಡು ನಿಮ್ಮದು?
ಕರಾವಳಿ ಸೈಡು ನಮ್ಮದು, ಸಮುದ್ರ ತೀರ ಜಾಸ್ತಿ.
ಕರಾವಳಿ. ಹಾಂ ಹಾಂ ಹಾಂ. ಆದರೂ ಮಳೆಯಪ್ಪ ಮಳೆರಾಯ ಕರೆಯುತ್ತಾರೋ ನಿನ್ನ ಮೊದಲ ಕೂರಿಗೆ ರೈತರು ಅನ್ನೋ ಒಂದು ಆ ಜನಪದ ಶೈಲಿ ಗೀತೆಯನ್ನು ಹಾಡ್ತಾ ಇದ್ರಿ ವಾಣಿಶ್ರೀ ಅವರೇ. ಬನ್ನಿ ಕೇಳೋಣ ನಿಮ್ಮ ಧ್ವನಿನಲ್ಲಿ ಅಪರೂಪದ ಒಂದು ಜನಪದ ಗೀತೆಯನ್ನು.
ಮೂಡಲ ಸೀಮೆಗೆ ಹೋಗಿ ಬಾರಯ್ಯ, ಮಳೆಯಪ್ಪ ಮಳೆರಾಯ, ಕರೆಯುತ್ತಾರು ನಿನ್ನ, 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 ಕರೆಯುತ್ತಾರು ನಿನ್ನ. ಮಳೆಯಪ್ಪ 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 ಮಳೆರಾಯ ಕರೆಯುತ್ತಾರು ನಿನ್ನ, ಮಳೆಯಪ್ಪ ಮಳೆರಾಯ ಕರೆಯುತ್ತಾರು ನಿನ್ನ. ಮೊದಲ ಕೂಳಿಗೆ ರೈತಾರು ಹೊಲದಾಗ ಫಲನಿತ್ತು, ಮೊದಲ ಕೂಳಿಗೆ ರೈತಾರು ಹೊಲದಾಗ ಫಲನಿತ್ತು, ಕೈಯ ಮುಗಿದಾರ, ಕೈಯ ಮುಗಿದಾರ, ಯ ಮುಗಿದಾರ, ಕೈಯ ಮುಗಿದಾರ. ಮಳೆಯಪ್ಪ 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 ಮಳೆರಾಯ ಕರೆಯುತ್ತಾರು ನಿನ್ನ, ಮಳೆಯಪ್ಪ ಮಳೆರಾಯ ಕರೆಯುತ್ತಾರು ನಿನ್ನ. ಭತ್ತ ಬಂತಣ್ಣ ಮುತ್ತಿನ ಕಂಬಾವ ತೀಡಿ, ಬತ್ತಾ ಬಂತಣ್ಣ ಮುತ್ತಿನ ಕಂಬಾವ ತೀಡಿ, ಬಿತ್ತಿ ಬಂದೆ ಶಿವನೇ ಮಳೆಯಿಲ್ಲ ಅಂದಾರ, ಮುತ್ತಿನ ಮಂಜು ಸುರಿದಾವೋ ಅಣ್ಣಯ್ಯ, ಮುತ್ತಿನ ಮಂಜು ಸುರಿದಾವೋ. ಮಳೆಯಪ್ಪ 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 ಮಳೆರಾಯ ಕರೆಯುತ್ತಾರೋ ನಿನ್ನ, ಮಳೆಯಪ್ಪ ಮಳೆರಾಯ ಕರೆಯುತ್ತಾರೋ ನಿನ್ನ. ಮೂಡಲ ಸೀಮೆಗೆ ಹೋಗಿ ಬಾರೋ ಮಳೆರಾಯ, ಮೂಡಲ ಸೀಮೆಗೆ ಹೋಗಿ ಬಾರೋ ಮಳೆರಾಯ, ಕಗ್ಗಲ್ಲ ನನ್ನ ತವರೂರಿಗೆ ಹೋಗಿ ಜಗ್ಗಿಸಿ ಹುಯ್ಯೋ ಮಳೆರಾಯ, ಮಳೆರಾಯ ಜಗ್ಗಿಸಿ ಹುಯ್ಯೋ ಮಳೆರಾಯ. ಮಳೆಯಪ್ಪ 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 ಮಳೆರಾಯ ಕರೆಯುತ್ತಾರು ನಿನ್ನ, ಮಳೆಯಪ್ಪ ಮಳೆರಾಯ ಕರೆಯುತ್ತಾರು ನಿನ್ನ. ಹತ್ತೇರು ಕಟ್ಟಿ ಮಳೆರಾಯ ಬಂದ, ಹತ್ತೇರು ಕಟ್ಟಿ ಮಳೆರಾಯ ಬಂದ, ಮುತ್ತು ಚೆಲ್ಲಯ್ಯ ಹೊಲಕ್ಕೆಲ್ಲ ಅಣ್ಣಯ್ಯ, ಮತ್ತೆ ಧಾನ್ಯವೂ ಬೆಳೆಯಲಿ ಅಣ್ಣಯ್ಯ, ಮತ್ತೆ ಧಾನ್ಯ ಹೂವು ಬೆಳೆಯಲಿ.
ಮಳೆಯಪ್ಪ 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 ಮಳೆರಾಯ ಕರೆಯುತ್ತಾರು ನಿನ್ನ, ಮಳೆಯಪ್ಪ ಮಳೆರಾಯ ಕರೆಯುತ್ತಾರು ನಿನ್ನ. ಮೊದಲ ಕೂಳಿಗೆ ರೈತರು ಹೊಲದಾಗ ಫಲ ನಿತ್ತು, ಮೊದಲ ಕೂಳಿಗೆ ರೈತರು ಹೊಲದಾಗ ಫಲ ನಿತ್ತು, ಕೈಯ ಮುಗಿದಾರ ಕೈಯ ಮುಗಿದಾರ ಕೈಯ ಮುಗಿದಾರ ಕೈಯ ಮುಗಿದಾರ. ಓ ಓ ಓ
ಭಾಳ ಸೊಗಸಾಗಿ ಹಾಡಿದ್ರಿ ವಾಣಿಶ್ರೀ ಅವರೇ. ಸಿನಿಮಾ ಹಾಡುಗಳನ್ನ ಕೋರಸ್ ಮಾಡ್ತೀರಿ, ಸಿನಿಮಾ ಹಾಡುಗಳನ್ನ ಹಾಡಿರ್ತೀರಿ, ದೊಡ್ಡ ದೊಡ್ಡ ಕಲಾವಿದರುಗಳಿಗೆ ಸಹಕಾರದ ಜೊತೆಗೆ ಕೋರಸ್ ಸಿಂಗರ್ ಮಾಡಿ ಆಗಿ ಹಾಡಿರ್ತೀರಿ.
ಹೌದು
ನಿಮಗೆ ಆಗೇನು ಭಯ ಅನ್ಸಲ್ಲ ಅಲ್ವಾ?
ಹೌದು,
ಯಾವ್ಯಾವ ಸಿಂಗರ್ ಜೊತೆ ಹಾಡಿರ್ತೀರಿ?
ವಿಜಯ್ ಪ್ರಕಾಶ್.
ದೊಡ್ಡ ದೊಡ್ಡವ್ರ ಜೊತೆ ಎಲ್ಲ ಹಾಡಿರ್ತೀರಿ ಅಲ್ವಾ?
ಹೌದು. ವಿಜ್ ಹಾಂ,
ಸಿನಿಮಾ ಹಾಡ್ತೀರಿ. ಇವತ್ತು ಜನಪದ ಹಾಡಿದಾಗ ನಿಮಗೆ ಏನು ಅನಿಸ್ತು?
ಜನಪದ ನನಗೆ ಪರ್ಸ್ನಲಿ ತುಂಬ ಇಷ್ಟ.
ಹಾಂ ಹಾಂ
ನಾನು ಮನೇಲೆಲ್ಲ ಜಾಸ್ತಿ ಅಂದರೆ ಸ್ಕೂಲಲ್ಲಿ ಪ್ರತಿಭಾ ಕಾರಂಜಿ ಆ ಥರ ಎಲ್ಲ ಇದ್ದಾಗ ಹಾಡ್ತಿದ್ದೆ.
ಹಾಂ ಹಾಂ
ಅಂದರೆ ಇವತ್ತೇ ಹಾಡೋಕ್ಕೆ ಈ ಥರ ಚಾನ್ಸಸ್ ಸಿಕ್ಕಿರೋದು.
ಹಾಂ
Chandana ಟಿ ವಿಗೆ ತುಂಬ thank you ಹೇಳ್ತೀನಿ.
ಅಲ್ವಾ? ಖುಷಿ ಅನ್ಸುತ್ತಲ್ವಾ?
ತುಂಬ ಖುಷಿ ಆಗ್ತಿದೆ,
ನನ್ನ ತವ್ರ ಮನೆಗೆ ಹೋಗಿ ಮಳೆ ಬೀಳಲಿ ಅಂತ ಹೇಳಿ ಹಾಡ್ ಸಾಹಿತ್ಯ ಎಲ್ಲ ಅರ್ಥ ಆಯ್ತಲ್ವ? ಚೆನ್ನಾಗಿ, ತುಂಬ ಚೆನ್ನಾಗಿದೆ ಅಲ್ವಾ?
ಅರ್ಥ ಆಗ್ತಿದೆ. ಹಾಂ.
ಧನ್ಯವಾದಗಳು. ಭಾಳ ಒಳ್ಳೆ ಹಾಡನ್ನು ನಮ್ಮ ವೀಕ್ಷಕರಿಗೋಸ್ಕರ ಹಾಡಿದ್ರಿ. ಮತ್ತೊಂದು ಗೀತೆಯನ್ನು ಕೇಳೋಣ. ರಾಘವೇಂದ್ರ ಅವರೇ, ಯಾವ ಗೀತೆಯನ್ನು ಹಾಡ್ತೀರಾ?
ಸರ್, ನನ್ನ ನಿನ್ನ ನೆಂಟತನ ಕೇವಲ ಎಂಟು ದಿನ, ಈ ನೀರಿನ ಮೇಲಿನ ಗುಳ್ಳೆಯಂತೆ ನಮ್ಮ ಜೀವನ ಅಂಥೇಳಿ.
ಓಹೋ, ಹಾಂ,
ಇದು ತತ್ವಪದದಲ್ಲೂ ಬರ್ತದೆ, ಜಾನಪದದಲ್ಲೂ ಬರ್ತದೆ, ಭಕ್ತಿಗೀತೆ ಅಂತ ತಿಳ್ಕೊಂಡ್ರು ಭಕ್ತಿಗೀತೆ ಅಂತಲೂ ಆಗುತ್ತೆ. ಇದು ವಸಂತ್ ಭಟ್, ಹೌದು ಸರ್, ಇದು ವಸಂತ್ ಭಟ್ ಗುಂಡಿಬೈಲ್ ಅಂಥೇಳಿ ಅವರು ಇವಾಗಿಲ್ಲ, ಸಾವಿರಾರು ಹಾಡುಗಳನ್ನು ಬರೆದಿದ್ದಾರೆ.
ಅವರವರ ಭಾವಕ್ಕೆ ಬಿಟ್ಟದ್ದು ಈಗ ಅಂತ. ಹಾಂ, ಓಹೋ,
ಭಾಳ ಮೇರು ಕಲಾವಿದರೆಲ್ಲ ಅವರ ಗೀತೆಗಳನ್ನು ಹಾಡಿದ್ದಿದೆ.
ಹಾಡಿದ್ದಾರೆ. ಹ್ಞೂ,
ಅದರ ಒಂದು ಗೀತೆಯನ್ನು ನಾನು ತಮ್ಮ ಮುಂದೆ ಇವತ್ತು ಪ್ರಸ್ತುತಪಡಿಸೋಕೆ ಇಷ್ಟಪಡ್ತೇನೆ ಸರ್.
ಭಾಳ ಸಂತೋಷ. ಹಾಡಿ ಕೇಳೋಣ ರಾಘವೇಂದ್ರ ಅವರೇ.
ನನ್ನ ನಿನ್ನ ನೆಂಟತನ ಕೇವಲ ಎಂಟು ದಿನ, ನೀರ ಮೇಲಿನ ಗುಳ್ಳೆಯಂತೆ ಈ ಜೀವನ, ನೀರ ಮೇಲಿನ ಗುಳ್ಳೆಯಂತೆ ಒಡೆದು ಹೋಗು ಜೀವನ. ನನ್ನ ನಿನ್ನ ನೆಂಟತನ, ನನ್ನ ನಿನ್ನ ನೆಂಟತನ, ನನ್ನ ನಿನ್ನ ನೆಂಟತನ ಕೇವಲ ಎಂಟು ದಿನ. ನೀರ ಮೇಲಿನ ಗುಳ್ಳೆಯಂತೆ ಜೀವನ, ನೀರ ಮೇಲಿನ ಗುಳ್ಳೆಯಂತೆ ಒಡೆದು ಹೋಗು ಜೀವನ. ನನ್ನ ನಿನ್ನ ನೆಂಟತನ, ನನ್ನ ನಿನ್ನ ನೆಂಟತನ, ನನ್ನ ನಿನ್ನ ನೆಂಟತನ. ಬರುವ ಸಮಯದಲ್ಲಿ ಬೆಳಕನು ಕಾಣೆನ, ಬರುವ ಸಮಯದಲ್ಲಿ ಬೆಳಕನು ಕಾಣೆನ, ಬೆತ್ತಲೆ ಬಾಲ್ಯದ ನೆನಪನು ಅರಿಯನ. ಬರುವ ಸಮಯದಲ್ಲಿ ಬೆಳಕನು ಕಾಣೆನ, ಬೆತ್ತಲೆ ಬಾಲ್ಯದ ನೆನಪನು ಅರಿಯನ. ಬಣ್ಣದ ಬೊಂಬೆಯಲಿ ಮುಳುಗಿತು, ಬಣ್ಣದ ಬೊಂಬೆಯಲಿ ಮುಳುಗಿತು ಈ ಮನ, ಚಿಣ್ಣರ ಜೊತೆ ಬುಗುರಿಯಾಟದಲ್ಲಿ ಕಳೆದೆ ಎರಡು ದಿನ. ನನ್ನ ನಿನ್ನ ನೆಂಟತನ ಕೇವಲ ಎಂಟು ದಿನ, ನನ್ನ ನಿನ್ನ ನೆಂಟತನ, ನನ್ನ ನಿನ್ನ ನೆಂಟತನ. ಬಹುತರ ಕಾಮನೆಯ ಬಯಕೆಯ ಯೌವನ, ಬಹುತರ ಕಾಮನೆಯ ಬಯಕೆಯ ಯೌವನ, ಚಂಚಲ ಚಿತ್ತದಲ್ಲಿ ಹುಚ್ಚತನದಿ ಸುತ್ತಿಹೆನ, ಚಂಚಲ ಚಿತ್ತದಲ್ಲಿ ಹುಚ್ಚತನದಿ ಸುತ್ತಿಹೆನ. ಮತ್ತೆ ಮದುವೆ ಎಂಬ ಸಂಭ್ರಮ, ಮತ್ತೆ ಮದುವೆ ಎಂಬ ಸಂಭ್ರಮದಲ್ಲಿ ಸತಿಯೊಡನೆ ಮತಿಯಿಲ್ಲದೆ ಅನುದಿನವು ಸರಸದಲ್ಲಿ ಮುಳುಗಿನೆನ. ನನ್ನ ನಿನ್ನ ನೆಂಟತನ ಕೇವಲ ಎಂಟು ದಿನ, ನನ್ನ ನಿನ್ನ ನೆಂಟತನ, ನನ್ನ ನಿನ್ನ ನೆಂಟತನ.
ಸತಿಸುತರ ಚಿಂತೆಯಲಿ ಮುತ್ತಿನ ಆಭರಣ, ಸತಿಸುತರ ಚಿಂತೆಯಲಿ ಮುತ್ತಿನ ಆಭರಣ, ಸರಿಯಿತು ಮಾನವನ ಜೀವನದ ಕೊನೆಯ ದಿನ, ಸರಿಯಿತು ಮಾನವನ ಜೀವನದ ಕೊನೆಯ ದಿನ. ರಾಮನ ಧ್ಯಾನದ ನಾಮವಾ, ರಾಮನ ಧ್ಯಾನದ ನಾಮವಾ, ಮುಳುಗುವ ಸಮಯದಲ್ಲಿ ಅರಿತೆನೋ ಈ ದಿನ. ನನ್ನ ನಿನ್ನ ನೆಂಟತನ ಕೇವಲ ಎಂಟು ದಿನ, ನನ್ನ ನಿನ್ನ ನೆಂಟತನ ಕೇವಲ ಎಂಟು ದಿನ. ನೀರ ಮೇಲಿನ ಗುಳ್ಳೆಯಂತೆ ಜೀವನ, ನೀರ ಮೇಲಿನ ಗುಳ್ಳೆಯಂತೆ ಒಡೆದು ಹೋಗು ಜೀವನ. ನನ್ನ ನಿನ್ನ ನೆಂಟತನ ಕೇವಲ ಎಂಟು ದಿನ, ನನ್ನ ನಿನ್ನ ನೆಂಟತನ, ನನ್ನ ನಿನ್ನ ನೆಂಟತನ ನೆಂಟತನ ನೆಂಟತನ.
ಹಾಡು ಸೊಗಸಾದ ಹಾಡು, ಸಾಹಿತ್ಯ ಅದ್ಭುತವಾದ ಸಾಹಿತ್ಯ, ನಿಮ್ಮ ಗಾಯನ ಕೂಡ ಅದ್ಭುತವಾದ ಗಾಯನ.
Thank you sir.
Raghavendra ಅವರೇ, ಭಾಳ ಸೊಗಸಾದ ಗೀತೆಯನ್ನು ನಮಗೆ ಕೇಳಿಸಿದ್ರಿ, ಧನ್ಯವಾದಗಳು ನಿಮಗೆ. ಇವತ್ತಿನ ಸಂಚಿಕೆಯಲ್ಲಿ ನಾವು ಒಂದು ಸಣ್ಣ ಅಂತ್ಯ ಹೇಳೋಕ್ಕೆ ಸಮಯ ಬಂದಿದೆ. ಈ ಒಂದು gaanagaradi ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮದಲ್ಲಿ ಸೊಗಸಾಗಿ ಹಾಡಿದಂಥ ಇಬ್ಬರು ಕಲಾವಿದರಿಗೂ ವಂದನೆಯನ್ನು ಹೇಳುವಂಥ ಸಮಯ. ರಾಘವೇಂದ್ರ ಅವರೇ, ದೂರದ ಕುಮಟಾ ಊರಿಂದ ಬಂದು ತಮ್ಮ ಹಾಡುಗಳನ್ನು ಪ್ರಸ್ತುತಪಡಿಸಿದ್ರಿ. ನಿಮಗೆ ವಾಹಿನಿ ಪರವಾಗಿ, ಎಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಹಾಗೆ ವಾಣಿಶ್ರೀಯವರು ಕೂಡ ಭಾಳ ಸೊಗಸಾದ ಗೀತೆಗಳನ್ನು ಹಾಡಿ ರಂಜಿಸಿದ್ದಾರೆ, ಅವ್ರಿಗೂ ಕೂಡ ಧನ್ಯವಾದಗಳು.
Thank you, thank you.
ಹಾಗೆ ಅದ್ಭುತವಾದಂಥ ವಾದ್ಯ ಸಹಕಾರವನ್ನು ಕೊಡ್ತಿರುವಂಥ ನಮ್ಮೆಲ್ಲ ವಾದ್ಯವೃಂದದ ಮಿತ್ರರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತಷ್ಟು ಮಗದಷ್ಟು ಹಾಡುಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.